ಸನ್ಮಾನ್ಯ ಸಭಾಧ್ಯಕ್ಷರೇ, ಹಿರಿಯರು ಆಗಿರ್ತಕ್ಕಂಥ ಸುಮೇ ಸುರೇಶ್ ಕುಮಾರ್ ಸಾಹೇಬರು ಒಂದು ವಿಚಾರನ ಇಲ್ಲಿ ಮಂಡನೆ ಮಾಡಿದ್ದಾರೆ. ಈ ಬಿಲ್ಲ ಬಿಲ್ಲನ್ನ ನೀವು ಗಿಗ್ ವರ್ಕರ್ಸ್ ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಕೂಡ ನೀವು ತಗೊಳ್ಳಿ, ಔಟ್ಸೋರ್ಸ್ ಏಜೆನ್ಸಿಯವ್ರು ಏನು ಕೆಲಸ ಮಾಡ್ತಾರೆ ಅವ್ರು ತಗೊಳ್ಳಿ ಅಂತ ಹೇಳ್ತಾರೆ. ಇದ್ರಿಗೆ ಇದ್ರ ಬರೋದಿಲ್ಲ. ಯಾಕಂದ್ರೆ ಗಿಗ್ ಎಕಾನಮಿನಲ್ಲಿ ಯಾರು ನಮಗೆ ಸೆಸ್ಸನ್ನು ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಗಿಗ್ ವರ್ಕರ್ಸ್ನಲ್ಲಿ ನಾವು ಇದನ್ನ ಪ್ರಾವಿಷನ್ ಇದೆ. ಆದರೆ ನಮ್ಮ ಸುರೇಶ್ ಕುಮಾರ್ ಸಾಹೇಬ್ರು ಹೇಳಿರ್ತಕ್ಕಂಥದ್ದು, ನಾನು ನಿಮಗೆ ಸದನಕ್ಕೆ ಕಳೆದ ಬಾರಿ ಕೂಡ ಇಲ್ಲೇ ಉತ್ತರವನ್ನು ಕೊಟ್ಟಿದ್ದೆ. ಯಾರು ಔಟ್ಸೋರ್ಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿದ್ದಾರೆ throughout Karnataka, whatever numbers we have got, ನಮ್ಮ ಹೊರಗುತ್ತಿಗೆ ನೌಕರರು ನಮ್ಮ ಸರ್ಕಾರದ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಸೊಸೈಟಿ ಮುಖಾಂತರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಸೊಸೈಟಿ ಮುಖಾಂತರ ನಾವು ಅಲ್ಲೇ ಆ ಜಿಲ್ಲೆಯಲ್ಲಿ ಡಿ ಸಿ ಹೆಡ್ ಮಾಡ್ತಾರೆ ಸೊಸೈಟಿನಲ್ಲಿ, ಆ ಸೊಸೈಟಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಇದೇನು ದುಡ್ಡು ಹೋಗುತ್ತೆ ನೇರವಾಗಿ ಸೊಸೈಟಿಗೆ ಹೋಗುತ್ತೆ. So that all those provisions E S I, P F, bonus ಸಿಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಲಿಕ್ಕೆ ಆಲ್ರೆಡಿ ಪ್ರಾರಂಭ ಆಗಿದೆ. ಆ? ಅಲ್ಲ, social security if we have got money, because obviously ಅದು ಏನು ದುಡ್ಡು ಹೊರಗುತ್ತಿಗೆ ನೌಕರಿ ಕೂಡ ನಾವು ಆ, ಏನು ಔಟ್ಸೋರ್ಸ್ ಏಜೆನ್ಸಿ ಏನು ಕೊಡ್ತಾನೆ ಅದರಲ್ಲಿ ಏನು ಸಿಗುತ್ತೋ ಆ ದುಡ್ಡು ನೇರವಾಗಿ ಸಿಗ್ತಕ್ಕಂಥದ್ದಾಗುತ್ತೆ. ಬಟ್ ಮುಂದ್ಗಡೆ I will not promise you today, but ನಾವು ಅನ್ಆರ್ಗನೈಸ್ ಸೆಕ್ಟರ್ಗಾಗಿ ಮೊನ್ನೆ ನಾವು ಸುಮಾರು ಮೂವತ್ತು ಆ, ನು- ತೊಂಬತ್ತೊಂದು ಸಣ್ಣ ಸಣ್ಣ ಕಸಬುಗಳ ಜನ ಏನು ಕೆಲಸ ಮಾಡ್ತಿದ್ದಾರೆ, ಅನ್ಆರ್ಗನೈಸ್ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಒಂದು ಮೂವತ್ತು ಮೂವತ್ತೈದು ಲಕ್ಷ ಜನಕ್ಕೆ ಅವರಿಗೆ ನಾವು ಗುರುತಿಸ್ಬಿಟ್ಟು ಅವರಿಗೆ ಮೊನ್ನೆ ತಾನೇ ರೀಸೆಂಟಾಗಿ ನಾವೆಲ್ಲ ಹದಿನಾಲ್ಕು ಜಿಲ್ಲೆಗೆ ಹೋಗ್ಬಿಟ್ಟು ಪ್ರವಾಸ ಮಾಡಿ ಅವರಿಗೆ ಸ್ಮಾಲ್ ಬೆನಿಫಿಟ್ ಅಂದರೆ ಏನನ್ನ ಆದರೆ ಹೆಚ್ಚು ಕಮ್ಮಿ ಆದರೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು, ಮೆಡಿಕಲ್ ರಿಎಂಬರ್ಸ್ಮೆಂಟ್ ಮಾಡ್ತಕ್ಕಂಥದ್ದು. ಸಣ್ಣ ಸಣ್ಣ ಸಮಾಜದವರು, ಸುಣಗಾರ್ ಸಮಾಜ ಇರ್ಬೋದು, ಅಥವಾ ನಮ್ಮ ನೇಕಾರ ಸಮಾಜದವ್ರು ಇರ್ಬೋದು, ಅಥವಾ ಸವಿತಾ ಸಮಾಜದವ್ರು ಇರ್ಬೋದು, ಆ, ಸುಡ್ಗಾಡ್ ಸಿದ್ಧರು ಇರ್ಬೋದು, ಕಿಳ್ಳೆ ಖ್ಯಾತರು ಇರ್ಬೋದು, ಈ ಅಲೆಮಾರಿ ಜನಾಂಗ ಇರ್ಬೋದು, ಇಂಥ ಸಣ್ಣ ಸಣ್ಣ ಸಮಾಜಗಳನ್ನ ಗುರುತಿಸಿ ಈ ಅನ್ಆರ್ಗನೈಸ್ ಸೆಕ್ಟರ್ಗೆ ನಾವು ಇವತ್ತು ಹೆಲ್ಪ್ ಮಾಡ್ತಾ ಇದ್ದೀವಿ. As you rightly said, because unorganised in this country is more than ninety percent sir, as you rightly started with remark, ಅವರಿಗೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಅದಕ್ಕೆ ನಾನು ಸರ್ಕಾರಕ್ಕೆ ಬಹಳಷ್ಟು ಮನವಿ ಕೂಡ ಮಾಡಿದ್ದೀನಿ. Because ನಾನು ಸುಮಾರು ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥವ್ರು ಎಲ್ಲರೂ ನನ್ನ ಡಿಪಾರ್ಟ್ಮೆಂಟ್ನಲ್ಲೇ ಬರ್ತಾರೆ, ನನ್ನ ಇಲಾಖೆಗೆ ಬರ್ತಾರೆ. ಅವರಿಗೆ ವಿಶೇಷವಾದಂಥ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಆಗ್ಬೇಕನ್ನೋದಕ್ಕೆ ಆ, ಮುಖ್ಯಮಂತ್ರಿಯವರಿಗೆ ಬಹಳಷ್ಟು ಸಲ ನಾನು ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಸಪರೇಟ್ ಆದಂಥ ಸೆಸ್ಸು ನನಗೆ ಕೊಟ್ಟರೆ ಮುಂದೆ ಯಾವುದೇ ಸರ್ಕಾರಗಳು ಬರಲಿ ಆ ದುಡ್ಡನ್ನ ಇಡೀ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಒತ್ತಡ ಭಾಳ ಸಲ ತಂದಿದ್ದೀನಿ. ನಾನು ಬಹಿರಂಗವಾಗಿ ಕೂಡ ಮಾತನಾಡಿದ್ದೀನಿ. ತಮ್ಮದೆಲ್ಲ ಸಹಕಾರ ಇರಲಿ. But as far as what your demand sir, this cannot get into that. ಈ ಬಿಲ್ಲಲ್ಲಿ ಯಾರು ಅನ್ಆರ್ಗನೈಸ್ ಸೆಕ್ಟರ್ ತೊಗೊಳಕ್ ಬರಲ್ಲ ಅಂತ
Okay.
Sir, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಬಗ್ಗೆ E S I
ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಮಾತಾಡ್ ತಡಿ ಅಣ್ಣ, ಈ- ಅಣ್ಣ ಇಲ್ಲೇ ಇದ್ದೇನೆ
I S I hospital ಬಗ್ಗೆ.
ಮಾ ಈಗ ಅದ್ರ ಜೊತೆಗೆ ಆ, ಅರವಿಂದ್ ಬೆಲ್ಲದ್ನವರು ಹೇಳಿರ್ತಕ್ಕಂಥದ್ದು ಸ್ನೇಹಿತರು, ಆ, ರಾಜಸ್ಥಾನ್ ಮಾಡೆಲ್ ಆಗಿದೆ, ಬಟ್ ಮುಂದೆ ಇಂಪ್ಲಿಮೆಂಟ್ ಆಗಲಿಲ್ಲ. ತಾವು ಕೇಳಿರ್ತಕ್ಕಂಥದ್ದು ಕರೆಕ್ಟ್ ಇದೆ. ಯಾಕಂದ್ರೆ ಬೇರೆ ಬೇರೆ ರೀತಿಯವರು ಬೇರೆ ಬೇರೆ ರೀತಿಯಾದಂಥ ಬಿಸ್ನೆಸ್ಗಳನ್ನ ಮಾಡ್ತಾರೆ. ರ್ಯಾಪಿಡೋ ಇರ್ಬೋದು ಅಥವಾ ನಮ್ಮ ಯಾತ್ರೆ ಇರ್ಬೋದು. ಅಗ್- ಅದಕ್ಕಾಗಿ we have decided the board will discuss at length and discuss with all this people. ಯಾರು ಬೇರೆ ಬೇರೆ ರೀತಿಯ ಯಾರು ಬಿಸ್ನೆಸ್ ಮಾಡ್ತಿದ್ದಾರೆ ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಅರವಿಂದ್ ಬೆಲ್ಲದವ್ರು ಹೇಳಿರ್ತಕ್ಕಂಥ ಸಲಹೆ ಖಂಡಿತವಾಗ್ಲೂ ಆ ಬೋರ್ಡ್ನಲ್ಲಿ ಕನ್ಸಿಡರ್ ಮಾಡ್ತೀವಿ. Before when we framing the rules, ಯಾರು ಯಾವ ರೀತಿ ಪಾವತಿ ಮಾಡಬೇಕು. ಈಗ ನಮ್ಮ ಯಾತ್ರಿಯರು ಡೈರೆಕ್ಟ್ ಆಗಿ ದುಡ್ಡು ಅವರಿಗೆ ಕೊಡ್ತಾರೆ. ಸೊ ಇವ್ರ ಯೂಸರ್ ಫೀಲಲ್ಲಿ ನಾವು ತಗೋಬೇಕಾ ಏನು ಸರ್ವಿಸ್? ಈಗ ಅರ್ಬನ್ ಕ್ಲಾಪ್ ಇರ್ತಕ್ಕಂಥ company with service with transportation ದುಡ್ಡು ಕೊಡ್ತಾರೆ, ಅವ್ರ ಹತ್ರ ಯಾವ ರೀತಿ ಕಲೆಕ್ಟ್ ಮಾಡ್ಬೇಕಂತಕ್ಕಂಥದ್ದು ಚರ್ಚೆ. ಇದೇ ಎಕ್ಸ್ಪರ್ಟ್ಸ್ ತಗೊಂಡಿದ್ದೇವೆ. The people who are in the all this walks of life world in this business, we have ಏನೋ we are also empanelled with them only. ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ರಾಮಮೂರ್ತಿ ಅಣ್ಣವರು ತಾವು ವಿಶೇಷವಾಗಿ ಕನ್ನಡಿಗದವರಿಗೆ ಅಂತ ಹೇಳಿದ್ರೆ, ಈ ಆ್ಯಪ್ನಲ್ಲಿ ಯಾರನ್ನ ಬರ್ಬೋದು, ಯಾರನ್ನ ಕೆಲಸ ಮಾಡ್ಬೋದು. ಆ್ಯಪ್ನಲ್ಲಿ ನಾವು ಇಂಥವ್ರೇ ಹೋಗಿ ಅಂತ ಏನಿಲ್ಲ. ಯಾಕಂದ್ರೆ ಆ್ಯಪ್ ಬಿಸ್ನೆಸ್ ನೀವು ನಾಳೆ ನೀವು ಆ್ಯಪ್ ತಗೋಬೋದು, ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ಈ ವ್ಯವಸ್ಥೆಯಲ್ಲಿ ಯಾರ ಹತ್ರ ಮೋಟರ್ ಸೈಕಲ್ ಇದೆ, ಯಾರ ಹತ್ರ ಟೂ ವೀಲರ್ ಇದೆ, ತ್ರೀ ವೀಲರ್ ಇದೆ, ಫೋರ್ ವೀಲರ್ ಇದೆ, ಈ ಸ್ವಿಗ್ಗಿ, ಝೊಮ್ಯಾಟೊ, ಊಬರು, ಈ ಬ್ಲಿಂಕಿಟ್ ಇರ್ತಕ್ಕಂಥ ಏನು ಆ್ಯಪ್ಗಳಿದ್ದಾವೆ, ಅವ್ರು ಡೌನ್ಲೋಡ್ ಮಾಡ್ಬೋದು. ಅವರು ಕೆಲಸ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದರಲ್ಲಿ ಪರ್ಟಿಕ್ಯುಲರ್ ಇಂಥವ್ರನ್ನೇ ತಗೋ ಅಂತ ನಮ್ಗೆ ಹೇಳಕ್ ಅವಕಾಶ ಇಲ್ಲ. ಆದರೆ ವಿಶೇಷವಾಗಿ ಕನ್ನಡಿಗರಿದ್ದಾರೆ, ಅದ್ರ ಜೊತೆಗೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಜನರು ಕೂಡ ಕೆಲಸ ಮಾಡ್ತಿದ್ದಾರೆ. ತಾವು ಹೇಳಿರ್ತಕ್ಕಂಥದ್ದು ಇ ಎಸ್ ಐ ಆಸ್ಪತ್ರೆಗೆ ನೀವು ಅವ್ರನ್ನ ಕಳಿಸ್ಬೇಕಂತ ಹೇಳಿದ್ರಿ. ಬೋರ್ಡ್ನಲ್ಲಿ ಮುಂದೆ ನಾವೇ ಇವರಿಗೆ ಹೆಲ್ತ್ ಕಾರ್ಡ್ ಮಾಡ್ತೀವಿ. ಯಾಕಂದ್ರೆ ಈ ದುಡ್ಡು ಕಲೆಕ್ಟ್ ಆದ್ಮೇಲೆ ಇವರಿಗೆ ವಿಶೇಷವಾಗಿ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ವಿಶೇಷವಾದಂಥ ಹೆಲ್ತ್ ಕಾರ್ಡ್ಗಳನ್ನ ಮಾಡ್ತೀವಿ. ಖಂಡಿತವಾಗ್ಲೂ ಅವರು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಹೋಗ್ತಕ್ಕಂಥ ಆಸ್ಪತ್ರೆ ಕೂಡ ನಾವು ಅವರಿಗೆ ಬೇಕಿದ್ರೆ ರೆಫರ್ ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲಿ ಅಶ್ವಥ್ ನಾರಾಯಣರವರು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ. Because he said that state also should do some contribution ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಒತ್ತಡವನ್ನು ತರ್ತೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳೇನಿದೆ ಅವರ ಹತ್ರ ಕೂಡ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ಟೇಟ್ ಕಾಂಟ್ರಿಬ್ಯೂಷನ್, ಸೆಂಟ್ರಲ್ ಕಾಂಟ್ರಿಬ್ಯೂಷನ್ ಬಂದರೂ ಕೂಡ ಸ್ವಾಗತ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಎರಡನೇದಾಗಿ ಸೇಫ್ಟಿ ಸ್ಟ್ಯಾಂಡರ್ಡ್ ಬಗ್ಗೆ ಅವ್ರು ಹೇಳಿದ್ದಾರೆ. ಆಬ್ವಿಯಸ್ಲಿ ಏನೋ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ, ಆದರೂ ಕೂಡ ನಮ್ದು ಈ ಮಂಡಳಿ ಆದಮೇಲೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಜಾಸ್ತಿ ಒತ್ತಡವನ್ನು ಕೊಡಲಿಕ್ಕೆ ಕೂಡ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲೇ ನಮ್ಮ ಸಾಹೇಬರು ಶಾಸಕರು ಮುನಿರಾಜ್ರವರು ವಿಶೇಷವಾಗಿ ಮಿನಿಮಮ್ ವೇಜಸ್ ಬಗ್ಗೆ ಇದೆಯಾ ಅಂತ ಕೇಳಿದ್ರು. ಆಮೇಲೆ ಇದು ಯಾವ ರೀತಿಯಾದಂಥ ನಿಮಗೆ ಎಂಪ್ಲಾಯರ್ ಎಂಪ್ಲಾಯರ್ ರಿಲೇಷನ್ ಏನಂತ ಹೇಳಿ ಕೇಳ್ತಾ ಇದ್ರು ಅವರು. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮುನಿರಾಜ್ ಅವರು, this are all flexi hours, so there is no ಏನೋ direct connection between employer and employee. ಇಲ್ಲಿದ್ರು ಕೂಡ they're all working on a flexi hours ಆದ್ದರಿಂದ ಸಾರಿ ಕೇಳಿಸಿಲ್ಲ. ಇಲ್ಲ, ಹಂಗೇನಿಲ್ಲ. There since there is a flexi hours, you can work as much as you want. You can start from morning six to night twelve o'clock, it's left you. It's basically app ಇದೆ. ಆಮೇಲೆ ನೀವು ರಿಜೆಕ್ಟ್ ಮಾಡ್ಲಿಕ್ಕೂ ರೈಟ್ ಇದೆ. If there is any demand of work which is there, you can you can reject also. So ಹಂಗಾಗಿ ತಿರ್ಗಾ ಕೋನ್ ರೆಡ್ಡಿ ಸಾಹೇಬರು ಮಾತನಾಡಿದ್ದಾರೆ, ಧನ್ಯವಾದಗಳು. ಆಮೇಲೆ ವಿಶೇಷವಾಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅವ್ರು ಹೇಳಿದ್ರು. ನಾವು ಪಾದಯಾತ್ರದಲ್ಲಿ ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಸಾಹೇಬರು ಇದ್ರ ಬಗ್ಗೆ ವಿಚಾರವನ್ನು ನಾವು ಅಲ್ಲಿದ್ದಾಗ ಮಂಡನೆ ಆಗಿತ್ತು. ಇವತ್ತು ನನ್ನ ಅದೃಷ್ಟ, ಈ ಒಂದು ನನ್ನ ಅವಧಿಯಲ್ಲಿ ನಾನಿವತ್ತು ಅವರು ಮಾತನಾಡಿರ್ತಕ್ಕಂಥ ಚರ್ಚೆ ಮಾಡಿರ್ತಕ್ಕಂಥ ಬಿಲ್ಲು ಇಲ್ಲಿ ಮಂಡನೆಗೆ ಬಂದಿದೆ. ಅವ್ರಿಗೆ ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಅವರಿಗೆ ಧನ್ಯವಾದವನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆಮೇಲೆ ಶಿವಲಿಂಗೇಗೌಡರು ಸಾಹೇಬರು ಮಾ ಹೇಳಿದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಶ್ರೀನಿವಾಸ್ ಅವರು, ಆ, ಬಾಲಕೃಷ್ಣ ಅವ್ರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ತಾವೇನು ಹೇಳ್ತಾ ಇದ್ದೀರಿ, ಈ ರೂಲ್ will be formed. ಆ ರೂಲ್ನಲ್ಲಿ ಪವರ್ ಟೂನಲ್ಲಿ ಇದೆ. ಪವರ್ ಟೂನಲ್ಲಿ ಡ್ಯೂಟೀಸ್ ಆಫ್ the ಬೋರ್ಡ್ನಲ್ಲಿ ನಾವು ಖಂಡಿತವಾಗ್ಲೂ ಅದನ್ನ ಗಣನೆಗೆ ತಗೊಳ್ತೀವಿ.
ಓಕೆ
ಚನ್ನಿಯಣ್ಣವರು ಹೇಳಿದ್ದಾರೆ, ನಂಜೇಗೌಡರು ಕೂಡ ಮಾತನಾಡಿದ್ದಾರೆ. ಸೊ ಒಟ್ಟಾರೆ ಈ ಬಿಲ್ಲನ್ನ ಸಮರ್ಪಕವಾಗಿ ಸಮರ್ಪಕವಾಗಿ ಎಲ್ಲರೂ ನಮಗೆ ಸಹಕರಿಸ್ತಾ ಇದ್ದಾರೆ.
ಓಕೆ
ಕೊನೆಯದಾಗಿ ಆ, ಆ, ಸಭಾಪತಿಗಳೇ, ಇಲ್ಲಿ ವಿಶೇಷವಾಗಿ ಈ ಒಂದು ಬಿಲ್ ಆಗ್ಬೇಕಾಗಿದ್ರೆ ನಮ್ಮ ಇಂಟರ್ ಡಿಪಾರ್ಟ್ಮೆಂಟ್ ಎರಡೂ ಮಿನಿಸ್ಟರ್ಗಳು, ಯಾರು ಎಂ ಬಿ ಪಾಟೀಲ್ ಸಾಹೇಬರು, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೂಡ ನೆನೆಸ್ಬೇಕು. ಅದ್ರ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಗಳು, ಎಲ್ಲ ಕ್ಯಾಬಿನೆಟ್ ಕೊಲೀಗ್ಸ್ ನನಗೆ ಸಹಕಾರವನ್ನು ನೀಡಿದ್ರೆ ಅದೆಲ್ಲದಕ್ಕಿಂತ ಜಾಸ್ತಿ ಇವತ್ತು ಸದನ ವಿಶೇಷವಾಗಿ ತಾವು ಕೊಟ್ಟಿರ್ತಕ್ಕಂಥ ಈ ಸಹಕಾರ ಒಪ್ಪಿಗೆಗೆ ನಾನು ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವವನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಓಕೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ.
ನಮಸ್ಕಾರ, thank you.